ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಚಿವಡಾ ರೆಸಿಪಿ ಮಾಡಾಕ್ತೀನಿ. ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೂ ತೋರಿಸ್ತೀನಿ ಬರ್ರಿ. ಈಗ ಒಂದು ಕಡಾಯಿ ಇಟ್ಕೊಂಡ ಇದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ ಹಾಕೋಬೇಕು. ಇದಕ್ಕಾದ್ಮ್ಯಾಗ ನೋಡ್ರಿ ಇದಕ್ಕೆ ಇಷ್ಟೇ ಶೇಂಗಾ ಹಾಕೊಳಕತ್ತೀನಿ. ನಿಮಗೂ ಎಷ್ಟು ಬೇಕು ನೋಡಿ ಹಾಕೋರಿ. ಒಬ್ಬೊಬ್ರಿಗೆ ಹೆಚ್ಚು ಬೇಕಾಗ್ತಾವೆ, ಒಬ್ಬೊಬ್ರಿಗೆ ಕಡಿಮೆ ಬೇಕಾಗ್ತಾವೆ. ಹೀಗಾಗಿ ನೋಡ್ಕೊಂಡ ನೀವು ಎಷ್ಟು ಬೇಕಾ ಅಷ್ಟು ಹಾಕೋರಿ. ಇವನ್ನ ಎಣ್ಣೆಗ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗ ಇರಬೇಕು, ಇಲ್ಲಂದ್ರೆ ಇದೆಲ್ಲ ಹೊತ್ತೈತ್ರಿ. ಹಿಂಗಾಗಿ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ ಇದನ್ನು ಮಾಡ್ಕೋಬೇಕು. ನೋಡ್ರಿ, ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ಸಾಸ್ವೆ ಹಾಕೋಬೇಕು. ಇದು ಹಾಕೊಂಡಿದ್ದಾದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್, ಅರ್ಧ ಅರ್ಧದಿಂದ ಒಂದು ಟೇಬಲ್ ಸ್ಪೂನ್ ಹಾಕೊಂಡ್ರು ನಡಿತೈತಿ. ಇದಕ್ಕೆ ಜೀರಿಗೆ ಹಾಕೋಬೇಕು. ಹಾಕೊಂಡ ಹಿಂಗೆ ಕೈ ಬಿಡಲ್ದ ತಿರುವಾಡಬೇಕು ನೋಡ್ರಿ. ಇದಕ್ಕೆ ಒಂದರಿಂದ ದೇಡ್ ಟೇಬಲ್ ಸ್ಪೂನ್ ಆಗಷ್ಟ ಅಜ್ವಾನ್ ಹಾಕೋಬೇಕು. ಅಜ್ವಾನ್ ಹಾಕೊಂಡ ಹಿಂಗೆ ಒಂದು ನಿಮಿಷ ಆಗಷ್ಟ ತಿರುವಾಡ್ಕೋಬೇಕು. ಇದಕ್ಕೆ ಕರಿಬೇವು ಹಾಕೋಬೇಕು ನೋಡ್ರಿ. ಇದು ನೀವು ಎಷ್ಟು ಬೇಕಷ್ಟ ನೋಡಿ ಹಾಕೋರಿ. ಇದನ್ನು ಎಣ್ಣೆಗ ಒಂದು ಸ್ವಲ್ಪ ಹುರ್ಕೋಬೇಕು. ಇದು ಎಣ್ಣೆ ಹುರ್ಕೊಂಡ್ರೆ ಟೇಸ್ಟ್ ಇರ್ತೈತಿ. ಹಿಂಗಾಗಿ ಇದಕ್ಕೆ ಅರ್ಧ ಕಪ್ಪಾಗಷ್ಟ ಪುಟಾಣಿ ಹಾಕೊಳಕತ್ತೀನಿ ನೋಡ್ರಿ. ನಿಮಗೂ ಎಷ್ಟು ಬೇಕಷ್ಟ ಹಾಕೋರಿ. ನೀವು ಎಷ್ಟು ಪ್ರಮಾಣ ಮಾಡತ್ತೀರಿ ಅದ್ರ ಮ್ಯಾಗ ಹಾಕೋರಿ. ನಾ ಇಲ್ಲಿ ಎರಡರಿಂದ ಮೂರು ಶೇರ್ ಆಗಷ್ಟ ಚುನ್ಮರಿ ತೊಗೊಂಡೇನಿ, ಅದಕ್ಕೆ ಮಾಡಾಕ್ತೀನಿ ಇದು ಇಷ್ಟು ಮಸಾಲೆ. ನೀವು ಹೆಚ್ಚು ಮಾಡೋರು ಇದ್ರಂದ್ರೆ ಹೆಚ್ಚು ಹಾಕೋರಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನ ನೋಡ್ರಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳಕ್ತೀನಿ. ಈ ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಕೆಂಪಾಗಂಗೆ ಹುರ್ಕೋಬೇಕು. ಹಿಂಗೆ ಇದನ್ನು ಒಂದು ನಿಮಿಷ ಆಗಷ್ಟ ಎಣ್ಣೆಗ ಹುರ್ಕೋಬೇಕು. ಹಿಂಗೆ ಕೈ ಬಿಡಲ್ದನ ಇದನ್ನ ಹುರ್ಕೋರಿ. ಒಂದರಿಂದ ಎರಡು ನಿಮಿಷ ಆಗಷ್ಟ ಇನ್ನೊಂದು ಸ್ವಲ್ಪ ಇದನ್ನು ಹಿಂಗೆ ಹುರ್ಕೋರಿ. ಎಣ್ಣೆನಿಲ್ಲ ಇದಕ್ಕೆ ಹುರ್ಕೊಂಡ ಗ್ಯಾಸ್ ಆಫ್ ಮಾಡೋದಿರ್ತೈತಿ. ಉಳ್ದದ್ದೆಲ್ಲ ಮಸಾಲೆ ಗ್ಯಾಸ್ ಆಫ್ ಮಾಡಿದ್ಮ್ಯಾಗ ಹಾಕಬೇಕು. ಈಗ ಗ್ಯಾಸ್ ಆಫ್ ಮಾಡಿ ನೋಡ್ರಿ. ಆಫ್ ಮಾಡಿರೋನು ಎಣ್ಣೆ ಬಿಸಿ ಐತನಂತಲೇ ಹಿಂಗೆ ಕಾಣಾಕ್ತೈತಿ. ಈಗ ಇದ್ರಾಗ ಏನೇನು ಇರ್ತಾವೆ ಉಳ್ದ ಮಸಾಲೆ ಒಂದೊಂದು ಹಾಕೋಬೇಕು ಇದ್ರಾಗ. ಈಗ ಇದಕ್ಕೆ ಒಂದು ಚಮಚ ಆಗಷ್ಟ ಸನುಪ ಹಾಕೋಬೇಕು.
ನೋಡ್ರಿ, ಸ್ವಲ್ಪ ನೋಡಿ ಹಾಕೋರಿ ಅದನ್ನು. ಮತ್ತು ಇದಕ್ಕೆ ಒಂದರಿಂದ ದೀಡ್ ಟೇಬಲ್ ಸ್ಪೂನ್ ಆಗಷ್ಟ ಚಿಲ್ಲಿ ಪೌಡ್ರ್ ಹಾಕೋಬೇಕು. ಇದು ಹೋಮ್ ಮೇಡ್ ಚಿಲ್ಲಿ ಪೌಡ್ರ್ ಐತಿ, ಹಿಂಗಾಗಿ ಕಲರ್ ಹಿಂಗೆ ಕಾಣ್ತೈತಿ. ಮತ್ತು ಎರಡು ಚಮಚ ಆಗಷ್ಟ ಖಾರದ ಪುಡಿ ಹಾಕೋಬೇಕು. ಹಾಕೊಂಡ ಇದನ್ನು ಹಿಂಗೆ ಚೆನ್ನಾಗಿ ತೆರವಾಡ್ಕೋಬೇಕು. ಮತ್ತು ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ಹಾಕೋಬೇಕು. ಇದನ್ನು ಹಾಕೊಂಡ ಚೆನ್ನಾಗಿ ತೆರವಾಡ್ಕೋಬೇಕು. ಈಗ ಮಸಾಲೆ ರೆಡಿ ಆಗೈತಿ. ಇದನ್ನು ಚುನ್ಮುರಿದಾಗ ಮಿಕ್ಸ್ ಮಾಡಬೇಕು. ನೋಡ್ರಿ, ಈಗ ಚುನ್ಮುರಿ ತೊಗೊಂಡೈತಿ. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕೋಬೇಕು. ಸಕ್ಕರೆ ಪುಡಿ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಇದೇನು ಮಸಾಲೆ ಇರ್ತೈತಿ ಇದ್ರಾಗ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೇಕು ನಿಮ್ಗೆ ಗೊತ್ತಾಗ್ತೈತಿ, ಹಾಗಾಗಿ ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕಿ ತಿರುವಾಡ್ಕೋಬೇಕು. ಇದು ಪೂರ್ಣ ಮಿಕ್ಸ್ ಆಗೋ ತನಕ ತಿರುವಾಡ್ಕೋಬೇಕು. ನೀವು ಯಾವುದೇ ಚೋಡ ಮಾಡ್ಬೇಕಂದ್ರೂ ಹಿಂಗೆ ಮಾಡ್ಕೋಬೇಕು. ಇದು ಈಜಿ ಆಗೈತಿ. ಹಾಗಾಗಿ ಈ ರೆಸಿಪಿ ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಹೇಳಿ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ದಾಗಂತೂ ಹಿಂಗೆ ಮಾಡ್ತಾರೆ. ಈಗ ನೋಡ್ರಿ, ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಮಚಲೆ ಮಿಕ್ಸ್ ಆಗೋದಿಲ್ಲ ಅದೆಲ್ಲ. ಹಿಂಗಾಗಿ ಇನ್ನು ಶೇಂಗಾದು ಇನ್ನೂ ಒಂದು ಸ್ವಲ್ಪ ನಿಮ್ಗೆ ಬೇಕಂದ್ರೂ ಹಾಕೋಬೋದು. ನೋಡ್ರಿ, ಇದಕ್ಕೆ ಪರ್ಸನ ಮಿಕ್ಸ್ ಮಾಡಾಕ್ತೈತಿ. ಇದನ್ನು ಮಿಕ್ಸ್ ಮಾಡ್ರಂತೂ ಚೋಡ ಟೇಸ್ಟ ಬೇರೆ ಲೆವೆಲ್ ಇರ್ತೈತಿ. ಹಿಂಗಾಗಿ ಈಗ ಚೋಡ ಮಾಡಿದ ಕೂಡಲೇನ ಇವನು ಮಿಕ್ಸ್ ಮಾಡಬೇಕು. ಇವು ಎಲ್ಲ ಎಣ್ಣೆ ಎಲ್ಲ ಹಿರ್ಕೋತಾವು. ಹಿಂಗಾಗಿ ಈಗ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ನೋಡ್ರಿ, ಮಿಕ್ಸ್ ಮಾಡ್ಕೊಂಡು ಎಲ್ಲ ತೆರವಾಡ್ಕೊಂಡು ಈಗ ಚೋಡ ರೆಸಿಪಿ ರೆಡಿ ಆಗ್ಯಾವ ನಮ್ಮ. ಹಿಂಗೆ ಮಾಡ್ಕೊಂಡು ಕೂಡಲೇ ಚೋಡ ಅಂತೂ ಹಿಂಗೆ ಕಾಣಕತ್ತೇವೆ ಈಗ ರೆಡಿ ಆದ ಕೂಡಲೇ. ಇಷ್ಟು ಹೇಳ್ಕೊತ ನಾನು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ್ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಿಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿ.